ಅಷ್ಟೇ ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ.
ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ ಅಷ್ಟೇ. ಈ ಮುಸುಕುದಾರಿಯಾಗಿ ಬಂದದ್ದ ಚಿನ್ನಯ್ಯನ ಕಸ್ಟಡಿ ಅವಧಿಯನ್ನ ಹೆಚ್ಚುವರಿಯಾಗಿ ಮನವಿಯನ್ನ ಮಾಡಿಕೊಂಡಿತ್ತು SIT. 3 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ನೀಡಿದೆ ಕೂಡ. ಆದ್ರೆ ಈ ಕೋರ್ಟ್ ಮುಂದೆ ಹಾಜರುಪಡಿಸಿದ ಸಂದರ್ಭದಲ್ಲಿ ಕಣ್ಣೀರ್ ಹಾಕಿದ್ದಾನಂತೆ ಚಿನ್ನಯ್ಯ. ತಾನು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತ ಈಗ ಆಕ್ಚುಲಿ ಆಗಿದೆಯಂತೆ. ನೂರಾರು ಶವಗಳನ್ನ ಹೂತಿಟ್ಟ ಬಗ್ಗೆ ಪಶ್ಚಾತ್ತಾಪ ಆಗಿದೆ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದ ಚಿನ್ನಯ್ಯನಿಗೆ ನಾನು ಹಿಂಗ್ ಸುಳ್ಳು ಹೇಳಬಾರ್ದಾಗಿತ್ತು ಅನ್ನೋ ಪಶ್ಚಾತ್ತಾಪ ಈಗಾಗಿದೆಯಂತೆ. ಸೂತ್ರಧಾರರು ಹೇಳಿದಂತೆ ನಾನು ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿದೆ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ದಿನೇಶ್, ನೋಡಿ ಪರಿಸ್ಥಿತಿ ಹೇಗ್ ಉಲ್ಟಾ ಆಯ್ತು. ಇದೇ ಪಶ್ಚಾತ್ತಾಪದ ಬಗ್ಗೆ ಅಲ್ವಾ ಈತ ಪ್ರಸ್ತಾಪ ಮಾಡಿದ್ದಿದ್ದು? ಮುಸುಕುದಾರಿಯಾಗಿ ಬಂದ ಸಂದರ್ಭದಲ್ಲಿ ನೂರಾರು ಹೆಣ್ಣು ಮಕ್ಕಳ ಶವವನ್ನ ಹೂತಾಕಿದ್ದ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳಿದ್ದ. ಆದ್ರೆ ಈಗ ಹಾಗೆಲ್ಲ ಹೇಳಿ ಸುಳ್ಳು ಹೇಳಿ ಮಾಡಿದ್ದು ಪಶ್ಚಾತ್ತಾಪ.